Boss boss
ಯಾವಾಗ್ಲೂ ಆ ಫೋಟೋ ನೋಡ್ಕೊಂಡ್ ನಿಂತಿರ್ತೀರಿ, ನಿಮ್ಗೂ ಆ ಫೋಟೋಗೂ ಏನ್ ಕನೆಕ್ಷನ್ ಐತ್ರಿ? ಏನಾರ ಎಮೋಷನಲ್ ಐತ್ರಿ?
ಬರ್ರಿ ಕೂತ್ ಮಾತಾಡು. ನಮ್ಮ ತಂದೆ ತಾಯಿಗಳಿಗೆ ನಾ ದೊಡ್ಡ ಪೊಲೀಸ್ ಆಫೀಸರ್ ಆಗ್ಬೇಕು ಅನ್ನೋ ದೊಡ್ಡ ಆಸೆ ಇತ್ತು.
ಮುಂದೇನಾಯ್ತ್ರಿ ಬಾಸ್?
ಆದ್ರೆ ಆ ವಿಧಿಲಿಖಿತ ಬೇರೆನೇ ಆಗಿತ್ತು. ನಾ ದೊಡ್ಡ ಪೊಲೀಸ್ ಆಫೀಸರ್ ಆಗ್ಲಿಕ್ಕೆ ಏನಾಯ್ತು? ಈ ಒಂದು ಸಮಾಜಕ್ಕೆ, ಈ ಒಂದು ದೊಡ್ಡ ಪೊಲೀಸ್ ಆಫೀಸರ್ಗಳಿಗೆಲ್ಲ ಒಂದು ಸೇವೆ ಮಾಡೋ ಥರ ಒಳ್ಳೆ detective ಆಫೀಸರ್ ಆಗಿದ್ದೀನಿ. ಯಾರು ನೋಡಿ.
ಏಯಪ್ಪ ನಮಸ್ಕಾರ ರೀ ಸೋರ, ನಮಸ್ಕಾರ ರೀ ಯಪ್ಪ. ಅಕ್ಕಿ ಡಬ್ಬ್ಯಾಗ ಇಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಹೋಗ್ಬಿಟ್ಟೈತೆ ಯಪ್ಪ, ಬಿಡಿಸ್ಕೊಡ ನಿನ್ನ ಖಾಲಿ ಬೀಳ್ತೀನ ಯಪ್ಪ, ಬಿಡಿಸ್ಕೊಡ್ಬಾರ.
ಯವ್ವ, ಅಲ್ಲೆಲ್ಲ ಇಟ್ಟಿರ್ತಿ, ಅಲ್ಲೇ ಸಕ್ಕಿ ಡಬ್ಬ್ಯಾಗ ಆ ಡಬ್ಬ್ಯಾಗ ಈ ಡಬ್ಬ್ಯಾಗ ಇಟ್ಟಿರ್ತೀರಿ, ಹುಡುಕ್ ಹೋಗು, ಸಿಗ್ತಾವು.
ನೀ ಕೊಡ್ಬಾರ ಯಪ್ಪ.
ಎಲ್ಲರೂ ಇಟ್ಟು ಎಲ್ಲರೂ ಹುಡ್ಕಾಕಸ್ತಿದಿ, ನನಗಂತೂ ನಿನ್ನ ಸಂಬಂಧ ಸಾಕ್ ಸಾಕಿ ಹೋಗೈತೆ ನೋಡು. ಏನು ಹೊರಗಡೆ ಎಂಟು ಗಂಟೆ ಬಿದ್ದೇನೋ ಎಂತಿನ್.
ಅದೇ ಬಿಟ್ಟು ಎಲ್ಲಿ ಇಟ್ಟಿರ್ತೀನಿ ಯಪ್ಪ ಸೋರ, ನಿಮ್ ಖಾಲಿ ಬೀಳ್ತೀನಿ ಬರ್ರಿ ಯಪ್ಪ.
ಅಲ್ಲಿ ಒಂದ್ ಸಾವಿರ, ಇಲ್ಲೊಂದ್ ಸಾವಿರ, ಅಲ್ಲಿ ಐದ್ನೂರ, ಇಲ್ಲಿ ಐದ್ನೂರ ಇಟ್ಟಿರ್ತಾರೆ, ಹುಡುಕ್ ಹೋರಿ.
ಅಯ್ಯಯ್ಯಪ್ಪ, ಎಲ್ಲಾ ಡಬ್ಬೆ ಇಟ್ಟಿದ್ದ ಕೂಡ್ಸಿಟ್ಕೊಂಡು ಎಣಸಿ ಕಟ್ಟಿ ಅಕ್ಕಿ ಡಬ್ಬೆಗೆ ಹೋಗಿದ್ದೀನ ಯಪ್ಪ, ನನಗೆ ನ್ಯಾಪ್ ಇರೋದಿಲ್ಲ ನೋಡಯಪ್ಪ.
ಹೇಳ್ರ ಬಾಸ್, ಹೋಗೋಣ ಹೇಳ್ರಿ.
ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಹುಡುಕ್ಯಾಡಕ್ detective ಆಗಿ ನನ್ನ ನಾ ಅಂದ್ರೆ ಏನ್ ತಗೊಂಡ್ರಿ ನೀವು? ಜಾಕಲ್ ಮಾಡಿ, ಜಾಕಲ್ ಮಾಡ್ರಿ ನೀವು. ನನ್ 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 ನನ್.
ಏ ಯಪ್ಪ, ಹಂಗ್ಯಾಕ್ ಮಾಡ್ತೀಯ ಯಪ್ಪ ನೀನು? ಆ ದೊಡ್ಡ ಮನುಷ್ಯ ಅದೇ ಅಂತ ಹೇಳಾಕ್ ಬಂದು ತಂದು ಕೊಡ್ತಾರ, ನಾ ಮಾಡಿದ್ರೆ ಬಂದ್ ಹೇಳಾಕ್ ಬಂದ ಇಲ್ಲಿ. ಅಯ್ಯ, ಯಾರಿಗಾದ್ರು ಒಣ ಹುಡ್ಕೋತ ಕುತ್ತಿಯಾಕ್ ಬಂದಿದ್ವಿ ಇಲ್ಲಿಗೆ ನಾವು. ತೋರ್ಸ ಮನ್ಯಾಗ ದುಡಾಕ್ ಕೊಡ್ತೀಯಲ್ಲ, ಬಂದ್ ಬಿಡಿಸ್ಕೊಡಕ್ ಆಗೋದಿಲ್ಲ ನಿನಗ. ನಡ ನಡೆ, ನಿನ್ನ ಹತ್ರ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ನಾವು, ಅಲ್ಲೇ ಬಿಡಿಸ್ಕೊಂಬರ್ತೀವಿ ಬರ್ರಿ. ಸ್ಟಾಪ್.
ನೀವು ನನ್ನ ಹೈಟ್ ಬಗ್ಗೆ ಮಾತಾಡ್ರೆ ಬೇಜಾರಾಗೋದಿಲ್ಲ, ನನ್ನ ಕೆಲಸದ ಬಗ್ಗೆ ಮಾತಾಡ್ರಲ್ಲ ಅಲ್ಲಿ ಬೇಜಾರಾಗತ್ತೆ. ನಿಮ್ಮ ಇಪ್ಪತ್ತು ಸಾವಿರ ರೂಪಾಯಿ ಹತ್ತು ನಿಮಿಷನಾಗ ಹುಡುಕಿ ಕೊಡ್ತೀನಿ ನಾ. ನಿಮ್ಮ ಇಪ್ಪತ್ತು ಸಾವಿರ ರೂಪಾಯಿ ನಡ್ರಿ, ಹುಡುಕಿ ಕೊಡ್ತೀನಿ ನಾ, ನಡ್ರಿ.
ಬಾಸ್, ಸ್ವಲ್ಪ ಸೀರೆ ಗಿರಿ ಹಾಕೊಂಬಂದ್ ರೆಡಿ ಆಗಿ ಬರ್ತೀನ್ರಿ.
ನಾನು ಮದುವೆ ಹೊಂಟು ನನ್ನ
ಅಲ್ರಿ, ಸ್ವಲ್ಪ ಟಚ್ ಅಪ್ ಮಾಡ್ಕೊಂಡ್ ಬರ್ತೀವಿ.
ಏ ರೊಕ್ಕ ಕಳ್ದಾವ ಅಲ್ಲಿ ಹುಡುಕ್ ಕೊಡ್ ಹುಡುಕೊಡಕ್ ಹೊಂಟಿವೆ ಅಲ್ಲೇ.
ಅಲ್ರಿ, ಸ್ವಲ್ಪ ಚಂದ
ಬರ್ರಿ, ನನ್ ರೊಕ್ಕ ಎಲ್ಲ ಕಳ್ದ ಹಾಳಾಗ್ ಹೋಗ್ಬಿಟ್ಟವ್ರಿ ಅಪ್ಪ. ಎಲ್ಲ ಹುಡ್ಕಿ ಹುಡ್ಕಿರಿ ಸಾಕತ್ ಒಂದು ಸಿಗಾಕ ತಯಾರಿಲ್ರಿ. ಇಲ್ಲೇ ಬರ್ರಿ, ಎಷ್ಟ್ ಹುಡ್ಕ್ಯಾಡ್ದು ಸಿಗಲ್ರಿ, ಎಲ್ಲಾ ಹಾಳಾಗ್ ಹೋಗ್ಬಿಟ್ಟವ್ರಿ. ಇಲ್ಲೇ ನೋಡ್ರಿ, ಏನತ್ ಮಾಡ್ಬೇಕು? ಅಯ್ಯಯ್ಯ, ಎಷ್ಟಂತ ಹುಡ್ಕ್ಯಾಡ್ತೀರಿ ಬಿಡ್ರಿ ಅಪ್ಪ. ನನಗಂತೂ ಸಾಕಾಗಿ ಹೋಗೈತಿ. ನನಗೆ ಅದನ್ನ ಕೈಲಿ ಕೂಡ್ಸಿಟ್ಟಿದ್ದೀನ್ರಿ ನಾನು. ಆ ಮಾಂಗಲ್ಯ ಸರ ಮಾಡಿಸ್ಕೋಬೇಕು, ಕಿವ್ಯಾಗಿಂದ ಮಾಡಿಸ್ಕೋಬೇಕು, ಬೋರ್ಮಳ ಮಾಡಿಸ್ಕೋಬೇಕು, ಸರ ಮಾಡಿಸ್ಕೋಬೇಕು, ಎಲ್ಲ ಇಟ್ಕೊಂಡಿದ್ದೀನಿ. ಎಲ್ಲ ಹಾಳಾಗ್ ಹೋಗ್ಬಿಟ್ಟವ್ರಿ ಅಪ್ಪ. ಎಷ್ಟಂತ
ಓಯ್ ಬೇ, ಹುಡುಕ್ಯಾಡಕತ್ತೀವಿ ಇಲ್ಲಿ, ಹುಡುಕ್ಯಾಡಕ್ ಕರೆಸಿಲ್ಲ, ಹುಡುಕ್ಯಾಡಕ್ಕೆ ಟೈಮ್ ಕೊಡು.
ದುಡ್ಡು ದುಡ್ಡು ಕೂಡ್ಸಿಟ್ಟಿದ್ದೆ.
ನೀವಿಬ್ರು ರೂಮ್ನಾಗ ಹುಡುಕ್ರಿ. ಕರೆಕ್ಟ್ ನೆನಪು ಮಾಡ್ಕೊಂಡು ಹೇಳ್ರಿ, ರೊಕ್ಕ ಎಲ್ಲಿ ಇಟ್ಟಿದ್ರಿ?
ಈಕಿ ಸಂಬಂಧ ಸಾಕಾಗಿ ಹೋಗ್ಬಿಟ್ಟೈತ್ರಿ ನನಗ. ಈಕಿ ನೆನಪು ಮಾಡಿ ನೆನಪು ಮಾಡಿ ಇದ್ದು ನನ್ನ ನೆನಪಿನ ಶಕ್ತಿ ಸತ್ಯ ಹಾಳಾಗಿ ಹೋಗ್ಬಿಟ್ಟೈತೆ ನನಗೆ. ಆ ಎಲ್ಲರೂ ಹುಡುಕ್ತಿ, ಎಲ್ಲರೂ ಇಟ್ಟಿರ್ತಾಳೆ, ಎಲ್ಲರೂ ಹುಡುಕ್ತಾಳ. ಬಾತ್ರೂಮ್ನಾಗ ದುಡ್ಡು ಇಟ್ಟಿರ್ತಾಳ, ಅಡಿಗೆ ಮನೆ ಹುಡುಕ್ತಾಳ, ಅಡಿಗೆ ಮನೆಗೆ ಇಟ್ಟರೆ ಬೆಡ್ರೂಮ್ನಾಗ ಹೋಗಿ ಹುಡುಕ್ತಾಳ. ಈಕಿ ಸಂಬಂಧ ನಾನು ಸಾಕು ಸಾಕು ಹೋಗೈತಿ. ಮೊನ್ನೆ ಹಿಂಗಾತ್ರಿ ಸಾಹೇಬ್ರು, ಹೇಳ್ತೀನಿ ನಿಮ್ಗೆ. ಸೋಪು ತೊಗೊಂಡು ಹೋಗಿ ಬಾತ್ರೂಮ್ನಾಗ ಇಡು, ಸೊಪ್ಪು ತೊಗೊಂಡು ಹೋಗಿ ಅಡಿಗೆ ಮನೆಗೆ ಇಡು ಅಂತ ಹೇಳಿದ್ರೆ ಈಕೆ ಏನು ಮಾಡ್ಯಾಳ ಗೊತ್ತನ್ರಿ? ಸೊಪ್ಪು ತೊಗೊಂಡು ಹೋಗಿ ಬಾತ್ರೂಮ್ನಾಗ ಇಟ್ಟಾಳ, ಸೋಪ್ ತೊಗೊಂಡು ಹೋಗಿ ಅಡಿಗೆ ಮನೆಗೆ ಇಟ್ಟಾಳ. ಇವು ನಮ್ಮನೆ ಇಂಥ ಕೆಲ ಕತ್ಕೊಂಡು ನನ್ನ ಹಣೆ ಬರ್ರ ನಾ ಯಾರಿಗೆ ಹೇಳ್ಬಾರ್ದ್ರಿ, ಯಾರಿಗೆ ಹೇಳ್
ಅಯ್ಯಯ್ಯಯ್ಯ, ಸಾಕ್ ಸುಮ್ಕುರು.
ಬರೀ ನನ್ನ ಮೇಲೆ ಅಪವಾದ ಕೊಡ್ತೀಯಲ್ಲ, ಮತ್ತ ತುಸ ರೊಕ್ಕನ ಗಾಬ್ರಿಯಾಗಿನ್ ನಾನು.
ಮತ್ತೆ ನಿನ್ ಮೇಲೆ ಕೊಳ್ಳಾರ್ದು ಮತ್ತೆ ಯಾರ ಮೇಲೆ ಕೊಳ್ಳಿ ಅಪವಾದ? ಎಷ್ಟು ಏ ನಾನೇನ್ ಗಾಬರಿ ಆಗಿಲ್ಲ
ಆ ಬಾಯ ಮಣ್ಣ ಕುಡ್ ಕೂಡ್ಸಿಟ್ ರೊಕ್ಕ ಹಾಳಾಗ್ ಹೋಗೈತಿ ಅಂತ ನಾ ಬಡ್ಕೊಳಕತ್ತೀನಿ, ಮತ್ ಮರು ಐತಿ ಮರು ಐತಿ ಅಂತ ಬಡ್ಕೋತಿದಿ. ನಿನಗಿಲ್ಲ ಮರು, ಬರೀ ನನ್ನ ಮೇಲೆ ಹೇಳ್ತೀಯಲ್ಲ ನೀನು.
ನನಗೇನಿದೆ, ಬರೇ ನಿನ್ ಮೇಲೆ ಹೇಳ್ಬೇಕು.
ಏ ಹೌದಾ, ಗೊತ್ತೈತ್ ನನಗ.
ಬಾ ನೋಡೋಣ. ಇಷ್ಟ್ ದೊಡ್ಡ ರೂಮ್ದಾಗ ಇಪ್ಪತ್ ಸಾವಿರ ರೂಪಾಯಿ ಎಲ್ಲಿ ಇಟ್ಟಿರ್ತಾರ? ಹೋಗಾಕ್.
ಎಲ್ಲಿ ಸಿಗ್ಬೇಕು? ಬಾ, ಏನಿಲ್ಲ ಅಂತ ಹೇಳೋಣ ಅವ್ರಿಗೆ. ನೀ ಏನ್ ಹುಡುಕ್ಯಾಡ್ದಲ್ಲ, ಇದೆಲ್ಲ ಮುಗಿಸ್ಬಿಟ್ಟಿವ್ ನಾವು. ಮತ್ತೆ ಹೊರ ಬರ ಅಲ್ಲೇ ಹುಡುಕ್ಯಾಡ್ತಿಲ್ಲ ಯಪ್ಪ. ಒತ್ತು ಯಾಕಂತ ನನಗೆ ನಾ ಏನ್ ಮಾಡ್ಬೇಕು ಹೇಳ್.
ಸುಮ್ಮನಿರ್ಬೇ, ನನ್ನ ಉದ್ಯೋಗ ಕೆಲ್ಸಕ್ಕೆ ಬರಬೇಡ. ನೀವು ಹುಡುಕ್ಯಾಡೋದು ಬೇರೆ, ನಾ ಹುಡುಕ್ಯಾಡೋದು ಬೇರೆ. ನಾ ಹುಡುಕ್ಯಾಡ್ರೆ detective ಅಂತಾರ, ನೀವು ಹುಡುಕ್ಯಾಡ್ರೆ ಅಡಿಗೆ ಮನ್ಯಾಗ ಅಂತಾರ. ಸುಮ್ಮನಿರು. ಅದೇನೋ ಡಬ್ಬ್ಯಾಗ ಇಟ್ಟಿರ ಅಂದ್ರೆ ಯಾವ ಡಬ್ಬ್ಯಾಗ?
ಡೆಬ್ಬಿ ಯಪ್ಪ, ಅಕ್ಕಿ ಡಬ್ಬಿಗೆ ಇಟ್ಟಿದ್ದೆ. ಬಾ ಯಪ್ಪ, ತೋರಿಸ್ತೀನಿ ಬಾ, ತೋರ್ಸ.
ಎಲ್ಲಿ?
ನೋಡ್ರಿ, ಇಲ್ಲೇ ರೀ, ಇಲ್ಲೇ ಇಟ್ಟಿದ್ ನೋಡ್ರಿ. ಹ್ಞೂ.
ಏ ಮೊದಲು ಪುಟ್ಟ ಪೂರ್ತಿ ಮೊದಲು ನೆನಪು ಮಾಡ್ಕೊ ಎಲ್ಲಿಟ್ಟಿ ಅನ್ನೋದು. ಎಲ್ಲರ ಇಡ್ತಿದ್ದಿ, ಎಲ್ಲರ ಹುಡುಕ್ತಿದಿ, ದನ ಮರುಗೇಡೈತಿ ನೀನು.
ಪಕ್ಕ ನೆನಪೈತಿ ನನಗೆ, ಇಟ್ಟಿನಿ.
ನೋಡ್ರಿ ಸಾಹೇಬ್ರಿ, ಎಲ್ಲಿ ಎಲ್ಲಿ ಹುಡುಕ್ತಾರ ಇವ ನೋಡ್ರಿ, ವಿಚಾರ ಮಾಡ್ರಿ ಸಾಹೇಬ್ರ.
ಈಗ ಕರೆಕ್ಟ್ ನೆನಪು ಮಾಡ್ಕೊ. ಬೆಳಗ್ಗೆಯಿಂದ ನಿಮ್ಮ ಮನೆಗೆ ನಿಮ್ಮ ಗೆಳತ್ಯಾರು, ನಿಮ್ಮ ಸಂಘದವರು, ನಿಮ್ಮ ಅಣ್ಣತಮ್ಮರು ಯಾರಾದ್ರೂ ಮನೆಗೆ ಬಂದಿರ? ಕರೆಕ್ಟ್ ನೆನಪು ಮಾಡ್ಕೊ.
ಇಲ್ರಿಯಪ್ಪ, ಯಾರು ಬಂದಿಲ್ರಿ. ರೊಟ್ಟಿ ಮಾಡೀನ್ರಿ, ಇವ್ರೊಬ್ರು ಊಟ ಮಾಡ ಹೊರಗೆ ಹೋಗ್ಯಾರ. ಅತ್ತರಿ, ಯಾರು ಬಂದಿಲ್ರಿ, ನಾ ಒಬ್ಬಾಕೆ ಓಡಾಡೀನ್ರಿ ಮನೆ ತುಂಬ.
ಹ್ಞೂ ಓ ಯಜಮಾನ್ರ, ಅಲ್ಲಿ ಕೂತ ನೋಡ್ರಿ ನಿಮ್ಮ ಕುಲಪುತ್ರ.
ಹೇಳ್ರಿ. ಹೌದ್ರಿ, ನನ್ನ ಮಗ.
ನಿನ್ನ ಮಗ ಇಲ್ಲ?
ಹೌದ್ರಿ.
ಅವ್ನ ಕಿಸೆ ಚೆಕ್ ಮಾಡಿ ಏಳು ಸಾವಿರ ರೂಪಾಯಿ ನೋಡು. ಆ
ಏ
ಚೆಕ್ ಮಾಡ್ರಿ. ಹಾಂ
ತೆಗಿಯಪ್ಪ ರೊಕ್ಕ ತೆಗಿ. ಮೇಲೆ ಮೇಲೆ ತೆಗಿ.
ಏನಿಲ್ಲ.
ಏ ರೊಕ್ಕ ಏ ಏ ಇಟ್ಟ- ಸು- ತಡಿ ತಡಿ, ಏನಿಲ್ಲ ಯಾಕಿಲ್ಲ ಅದನ್ನೆಲ್ಲ ಆಮೇಲೆ ಹೇಳ್ತೀನಿ ನಿನಗ.
ಏನಿಲ್ಲ. ಏನಿಲ್ಲ ನನ್ ಕಡೆ.
ಹಾ ಏಯ್ ಏಯ್ ತಡಿ ತಡಿ, ಸುಮ್ಮನಿರ್ತೀಯನ? ಇದೇನ್ ರೊಕ್ಕ ಅಲ್ಲ ಇವು? ಆ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ. ಯಪ್ಪ, ಸಾಹೇಬ್ರು ಹೇಳ್ದಂಗೆ ಬರೋಬ್ಬರಿ ರೊಕ್ಕ ಇಟ್ಟಿಯಲ್ಲೇ. ಲೇ ಏನಲ್ಲೇ, ಆ ಮನೆಯಾಗಿನ ದುಡ್ಡು ಕಳ್ತನ ಮಾಡ್ತೀಯ ಅಲೇ ಈ ವಯಸ್ಸಿನಾಗ? ಆ ಲೇ, ಒಂದ್ ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ಎಷ್ಟು ಕ
ಯಜಮಾನ್ರ ಯಜಮಾನ್ರ, ಈಗ ಎಟ್ಟು ಹೊಡೆದ್ರು ರೊಕ್ಕ ವಾಪಸ್ ಬರೋದಿಲ್ಲ ಏನ್ರಿ? ನಿನ್ನ ಮಗನ ಹತ್ತಿ ತೋಟೊಳಗೆ ಇಟ್ಕೋರಿ, ಒಮ್ಮೆ ಕುಂಡ್ರಿಸಿ ತಿಳಿಸಿ ಬುದ್ಧಿ ಹೇಳ್ರಿ, ಎಲ್ಲ ಕೈ ಸಿಗ್ತದ. ಯಾಕೆ ತಲೆಗೆ ಹೊಡೆದ ಮಟ್ಟ ಮಾಡಕ್ಕೆ ಹೋಗಬೇಡ್ರಿ. ಮಕ್ಕಳು ಮನೆಯಿಂದ ಹೊರಗೆ ಹೋಗ್ಬೇಕಾರೆ ಯಾವ ಥರದ ಹೋಗಿರ್ತಾರೋ, ಹೊರಗಿಂದ ಒಳಗೆ ಬರ್ಬೇಕಾರೆ ಯಾವ ಥರದ ಬಂದಿರ್ತಾರೋ ಅನ್ನೋದೆಲ್ಲ ಅಬ್ಸರ್ವ್ ಮಾಡ್ಬೇಕು.
ಹ್ಞೂನ್ರಿ, ಅದನ್ನ ಮಾಡಿರ್ತೀನ್ರಿ.
ಹಾಂ,
ದಿನಾನು ಹಿಂಗ ಮಾಡ್ತಾನ್ರಿ. ಸೈಲೆಂಟ್ ಆಗಿ ಹೋಗಿ ಸೈಲೆಂಟ್ ಆಗಿ ಒಳಗ್ ಬಂದ್ಬಿಡ್ತಾನ್ರಿ. ಬಂದವನು ಉಣ್ಕೆಸಿಂದ ಮಕ್ಕೊಂಡ್ಬಿಡ್ತಾನ್ರಿ. ಹೆಂಗ್ ಗೊತ್ತಾಗ್ಬೇಕು ಹೇಳ್ರಿ ನೀವು?
ಸೈಲೆಂಟ
ಹ್ಞೂನ್ರಿ, ಸೈಲೆಂಟ್ ರೀ. ಸುಮ್ಮ
ಅಯ್ಯೋ ಯಜಮಾನ್ತಿ, ಅದು ಸೀಲೆಂಟ್ ಅಲ್ಲ, ಸೈಲೆಂಟ್.
ಅದು ಇಂಗ್ಲೀಷ್ ರೀ, ನಿಮ್ಗೆ ಗೊತ್ತಾವ, ನನ್ಗೆ ಹೆಂಗ್ ಗೊತ್ತಾಕತ್ರಿ? ನೋಡ್ರಿ, ರೊಕ್ಕ ನೋಡ್ರಿ.
ಯಜಮಾನ್ರೆ, ಚಲೋ ತಮ್ಮ ಬುದ್ಧಿ ಗೀತಿ ಹೇಳ್ರಿ. ಹಾ, ಚೆನ್ನಾಗಿ ಸರಿ.
ಹಾಕ್ರಿ, ಇನ್ನೊಂದ್ ನಾಲ್ಕು ಹಾಕ್ರಿ ಅವಾಗ.
ಬಾಸ್, ಹಂಗೆಂಗ್ ಕಂಡ್ ಹಿಡಿದ್ರಿ ಇಪ್ಪತ್ತು ಸಾವಿರ ರೂಪಾಯಿದಾಗ ಬ್ಯಾಲೆನ್ಸ್ ಏಳು ಸಾವಿರ ಉಳ್ದಾವಂತಂದ?
ಟ್ಯಾಲೆಂಟ್.
ನಮಗೂ ಹೇಳ್ಕೊಡ್ರಿ ಬಾಸ್, ನಾವು ನಿಮ್ಮಂಗ ಆಗ್ಬೇಕ್ರಿ.
ನಮಗೂ ಹೇಳ್ರಿ.
ನೀವು ಹೇಳ್ಕೊಡ್ರಿ ಅಂದ್ರೆ ರೆಡಿ ಆದಂದ್ರೆ ಮದುವೆ ಹೋಗಿ ಮೇಕಪ್ ಮಾಡ್ಕೊಂಡು ರೆಡಿ ಆಗೋದಲ್ಲ, ಅದ್ರಾಗ ಅಬ್ಸರ್ವೇಷನ್ ಇರ್ಬೇಕು.
ಹ್ಮ್ ಹ್ಮ್ ಹೇಳ್ರಿ.
detective ಆಗ್ಬೇಕಂದ್ರೆ ಎಲ್ಲವೂ ಅಬ್ಸರ್ವೇಷನ್ ಮಾಡ್ಬೇಕು.
ಹಾಂ
ಈಗ ನಾವು ಒಂದು ಪ್ಲೇಸಿಗೆ ಹೊಂಟೀವಿ, ಒಂದು ಜಾಗಕ್ಕೆ ಹೊಂಟೀವಿ, ಆ ಜಾಗ ಸುತ್ತಮುತ್ತ ಏನೈತಿ, ಆ ಜಾಗ ಸುತ್ತಮುತ್ತ ಏನು ನಡ್ದೈತಿ, ಆ ಮನೆ ಒಳಗೆ ಏನು ಅಬ್ಸರ್ವೇಷನ್ ಮಾಡ್ಬೇಕು, ಅವೆಲ್ಲ ಟ್ಯಾಲೆಂಟ್ ಇರ್ಬೇಕು.
ಹಾ ರೀ, ಟ್ಯಾಲೆಂಟ್ ನಮಗೂ ಹೇಳ್ಕೊಡ್ರಿ.
ಈಗ ನೋಡು, ನೀವು ಮನೆ ಒಳಗೆ ಹೋದ್ರಿ, ಹಾಂ, ಮನೆ ಎಂಟ್ರೆನ್ಸ್ ನಿಮ್ಗೆ ಏನಾರ ಕಂಡಿತೇನು?
ಹಾ,
ಏನೂ ಇಲ್ರಿ, ಏನೂ ಇಲ್ರಿ.
ಏನಿಲ್ರಿ, ಏನಿಲ್ಲ.
ನಿಮ್ಮ ಮಾವ ಅದಕ್ಕೆ detective ಆಗೋದಿಲ್ಲ ನೀವು. ಮನೆ ಒಳಗೆ ಎಂಟ್ರೆನ್ಸ್ ಹೋದ ತಕ್ಷಣ ಏನು
ಹ್ಮ್
ಹಾಂ
ಅಲ್ಲಿ ಒಂದು ಹೊಸದು ಬ್ರ್ಯಾಂಡೆಡ್ ಶೂ ಬಾಕ್ಸ್ ಇತ್ತಲ್ಲಿ, ಕುಡ್ಲ್ಯಾಟ ಥೂ ಉಡ್ಲ್ಯಾಟ ಕುಡ್ಲ್ಯಾಟ
ಹಾ ಹಾ ರೀ.
ಹಾಂ ರೀ,
ಮೂರು ಸಾವಿರ.
ಮೂರು ಸಾವಿರ ರೀ.
ಹಾಂ, ಅಲ್ಲಿಂದ ಒಳಗೆ ಹೋದ್ವಿ.
ಹಾಂ ರೀ, ಹಾಂ ರೀ,
ಒಳಗೆ ಹೋದ ತಕ್ಷಣ ನೀವು ಡಬ್ಬದ್ದು ಹುಡ್ಕಾಡಕತ್ತಿದ್ದಲ್ಲಿ ಹಿಂಗೆ, ಅಲ್ಲಿ ಏನಾರು ಸಿಕ್ತೇನು?
ಹಾಂ ಹಾಂ ರೀ. ಏನೂ ಕಾಣಲಿಲ್ಲ ರೀ ಅಲ್ಲಿ.
ಅದಕ್ಕೆ detective ಆಗೋದಿಲ್ಲ ನೀವು. ಬಾಸ್ ಬಾಸ್ ಅನ್ಕೋತ ಅಡ್ಡಾಟ ಮುಗುದಲ್ಲ. ಅಲ್ಲಿ ಒಳಗೆ ಹೋದ ತಕ್ಷಣ ಅಬ್ಸರ್ವೇಷನ್,
ಹ್ಮ್
ಹಾಂ ರೀ,
ಅಲ್ಲಿ ಟಿ ವಿ ಸುತ್ತಮುತ್ತ
ಹ್ಮ್
ಹಾಂ ರೀ,
ಏನು ಅಬ್ಸರ್ವೇಷನ್ ಮಾಡಿದಂಗೆ ಮಾಡಿದಂಗೆ ಬ್ರ್ಯಾಂಡೆಡ್ ಚಸ್ಮಾ, ಗಾಗಲ್
ಹಾಂ ರೀ, ಹಾಂ ರೀ, ಹಾಂ ಹಾಂ ರೀ.
ಹ್ಮ್ ಹ್ಮ್
ಒಂದು ಸಾವಿರ.
ನಾಲ್ಕು ಸಾವಿರ ಆತ್ರಿ.
ಅಲ್ಲೇ ಮುಂದೆ ಸ್ವಲ್ಪ ಕಣ್ಣು ಆಡಿಸಿದ್ರೆ ಕಿವಿ ಹಾಕೋತಾರಲ್ಲ,
ಹ್ಞೂ
ಏರ್ಬಡ್ಸ್ರಿ.
ಹಾಂ ಹಾಂ ರೀ,
ಹಾಂ, ಮ್ಯಾಮ್ಸಂಗ್ ಮೂರು ಸಾವಿರ.
ಏಳು ಸಾವಿರ ಆತ್ರಿ.
ಅಲ್ಲೇ ಸ್ವಲ್ಪ ಒಳಗೆ ಹೋದ್ರಿ ನೀವು,
ಹಾ ರೀ.
ಹಾಂ ರೀ.
ನಾವು ನಿಮ್ಮಲ್ಲಿ ಮಾತಾಡ್ಕೋತ ಮಾತಾಡ್ಕೋತ ನಿಂತಿದ್ದೆ.
ಹಾ,
ನೀವು ಒಳಗೆ ಹೋದ ತಕ್ಷಣ ಏನೋ ಅಬ್ಸರ್ವೇಷನ್ ಮಾಡ್ಕೊಂಬಂದ್ರನ,
ಹುಡುಕಿದ್ರಿ, ಕಬೋರ್ಡ್ ಎಲ್ಲ ನೋಡಿದ್ವಿ, ಏನೂ ಸಿಗ್ಲಿಲ್ರಿ.
ಇದು ಏನು ಕಾಣಲಿಲ್ಲ ರೀ ಇಲ್ಲಿ.
ಅದಕ್ಕೆ detective ಆಗೋದಿಲ್ಲ ನೀವು. ಅಬ್ಸರ್ವೇಷನ್ ಇರ್ಬೇಕು ಮನುಷ್ಯಾಗ.
ಹ್ಞೂ ಹ್ಞೂ ರೀ.
ಒಂದು ತವಂದ್ರೆ ಕಣ್ಣು ಬಿದ್ದೈತೆ ಅಂದ್ರೆ ಅಲ್ಲಿ ಕಣ್ಣು ಫೇಲ್ ಆಗಬಾರ್ದು.
ಹಾಂ
ಹಾ ಹಾ ರೀ.
ಅಲ್ಲಿ ಒಳಗನ ಅವ ಅಭ್ಯಾಸ ಮಾಡು ಟೇಬಲ್ ಮೇಲೆ
ಹಾಂ
ಹಾ ರೀ.
ವಾಚ್ ಬ್ರ್ಯಾಂಡೆಡ್ ಐದು ಸಾವಿರ.
ಹಾಂ ರೀ, ಹಾಂ ರೀ. ಹ್ಞೂ ಹನ್ನೆರಡು ಸಾವಿರ ಆತ್ರಿ.
ಹಾತ್ರಿ.
ಅಲ್ಲೇ ಬ್ಯಾಗ
ಹಾ
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ಕಾಟದ ಮೇಲೆ ಬೆಡ್ ಮೇಲೆ ಬ್ಯಾಗ್ ಇತ್ತು, ಕಾಲೇಜ್ ಬ್ಯಾಗ್ ಇತ್ತಿಲ್ಲ,
ಹಾ, ಇತ್ರಿ ಇತ್ರಿ ಇತ್ರಿ.
ಹಾಂ, ಹದಿಮೂರು ಸಾವಿರ ಆತಲ್ರಿ.
ಒಂದು ಸಾವಿರ. ಏಳು ಸಾವಿರ ಬ್ಯಾಲೆನ್ಸ್ ಉಳ್ದಿಲ್ಲ.
ಹಾಂ ರೀ.
ಟ್ಯಾಲೆಂಟ್.
ಜೀನಿಯರ್ ಸರ್, ನೀವು ಜೀನಿಯರ್ಸ್ ರೀ.
ಭಾರಿ ಇಂಟೆಲಿಜೆಂಟ್ ನೋಡ್ರಿ ನೀವು.
ಏ ಬಡ್ದ ಬಡ್ದು ಬಡ್ದು ಮಾತಾಡ್ತೇನಲ್ಲೇ.
ಇಲ್ಲ ಇಲ್ಲ.
ಏ ಖುಷಿ ಆತ್ರಿ ನಮಗ, ನಾವು ನಿಮ್ಮಂಗ ಆಗ್ಬೇಕ್ರಿ.
ಹಾಂ, ಇವನ್ ನೀವು ನಮ್ಮಂಗೆ ಆಗ್ಬೇಕಂದ್ರೆ ಇವನ್ನೆಲ್ಲ ಅಬ್ಸರ್ವೇಷನ್ ಇರ್ಬೇಕು, ನಾ ಕಲಿಸ್ಕೊಡೋದಿಲ್ಲ.
ಹಾ ಹಾ ರೀ.
ಹಾಂ ಹಾಂ ಹಾಂ
ಟ್ಯಾಲೆಂಟ್.
ಓಕೆ ಓಕೆ
ಆಯ್ತು.
ಓಕೆ ನಡ್ರಿ.
ಹಾ ರೀ. ಹಾ.
ಬಾಸ್, ನಿಮ್ಮ ಟೋಪಿ.
ಬಾಸ್, ಏನ್ ವಿಚಾರ ಮಾಡತ್ತೀರಿ? ಏನ್ ಟೆನ್ಷನ್ ತಗೊಂಡಿರಿ?
ಒಂದು ಕೇಸು ಸಿಗೋಲ್ಲು. ಏ ಅದೇ ಇಪ್ಪತ್ತು ಸಾವಿರ ರೂಪಾಯಿ ಹುಡುಕಿ ಕೊಡ್ರಿ, ಅದೇ ಇಪ್ಪತ್ತು ಸಾವಿರ ರೂಪಾಯಿ ಅಲ್ಲಿ ತೊ ಕಳ್ದವ್ರಿ, ಇಲ್ಲಿ ಕಳ್ದವ್ರಿ, ಅಲ್ಲಿ ಹುಡುಕಿ ಕೊಡ್ರಿ, ಇಲ್ಲಿ ಕೊಡ್ರಿ. ನಮ್ಮ detective ಅನ್ನೋ ಮರ್ಯಾದೆನೂ ಹೊಂಟು ಬಿಟ್ಟದ ನಮಗೆ. ಕೇಸ್ ಅಂದ್ರೆ ಹೆಂಗಿರ್ಬೇಕು, ಅವನು ತಲೆ ಹುಳ ಬಿಟ್ಟಂಗೆ ಆಗಿರ್ಬೇಕು, ಕ್ರೇಜ್ ಕ್ರೇಜ್ ಅವನು ಬೆಳ್ಳತನಕ ನಿದ್ದೆ ಹತ್ತಬಾರ್ದು, ಇಂಟ್ರೆಸ್ಟಿಂಗ್ ಆಗಿರ್ಬೇಕು, ಅಂಥ ಕೇಸ್ ಸಿಗಬೇಕು.
ಹೌದು ಹೌದು ಹೌದ್ರಿ.
ಬಾಸ್, ನನ್ನ ಹತ್ರ ಒಂದು ಐಡಿಯಾ ರೀ. ಹಿಂಗೆ ಮಾಡ್ರಿ, ಊರ್ ತುಂಬ ಬ್ಯಾನರ ಪೋಸ್ಟ್ರ ಬಲ್ ಬಲ್ಲಂಗೆ ಎನ್ಸುನ್ರಿ. ಅವಾಗ ಒಂದು ಕೇಸ್ ಅಲ್ರಿ, ಸಾವಿರ ಬರ್ತಾವ್ರಿ.
ಅವಾಗ ಕೇಸು ಬರಂಗಿಲ್ರಿ.
ಹ್ಞೂ ರೀ.
ಇಲ್ಲಿ ಓಣ್ಯಾನ್ ತೊಗೊಂಡಲ್ಲಿ ಓಡಾಳ ಹುಡುಗರು ಇರ್ತಾರಲ್ರಿ, ಅದ ಬ್ಯಾನರ್ಗೆ ಕುಂಕುಮ ಹಚ್ಚಿರಿ, ಕೆಳಗಡೆ ಭಾವಪುರ ಶ್ರದ್ಧಾಂಜಲಿ ಅಂತ ಬರ್ದು ಹೋಗ್ತಾರ್ರಿ.
ಹ್ಞೂ
ಅವಾಗ ಕೇಸ್ ಬರಂಗಿಲ್ರಿ. ಬ್ಯಾನರ್ ಹಚ್ಚೋಣ ಬ್ಯಾನರ್.
ಹಂಗ್ಯಾಕೆ ಮಾಡ್ತೀರಿ ಬಾಸ್?
ಏ detective ಆಗೋದಿಲ್ಲ ನೀವು, detective ಆಗೋದಿಲ್ಲ. ಈ ಕ್ರಿಮಿನಲ್ ಮೈಂಡ್ ವಿಚಾರ ಮಾಡ್ರ ಲೋಕಲ್ ಮೈಂಡ್ ಯೂಸ್ ಮಾಡ್ತೀರಲ್ಲ ಕಾಲೇಜ್ನೇ,
ಅಂತ ನಮ್ಮ ತಲ್ಯಾಗ ಬರೋದ ಇಲ್ರಿ.
ಅದಕ್ಕಾಗಿ detective ಆಗೋದಿಲ್ಲ ರೀ.
ಬಸಣ್ಣ, ಏ ಬಸಣ್ಣ, ನೀನೇ ನನ್ನ ಕಾಪಾಡ್ಬೇಕು ಯಪ್ಪ.
ಯಾಕೋ ರಮೇಶ ಏನಾಯ್ತು? ಬಾಯಲ್ಲಿ ಕುಂಡ್ರ ಬಾ, ಕುಂಡ್ರ ಬಾ, ಸಮಾಧಾನ ಕುಂಡ್ರ ಬಾ. ಯಾಕೆ ರಮೇಶ ಯಾಕೆ ಅಳಕತ್ತಿ, ಏನಾಯ್ತು?
ಏನಂತ ಹೇಳಿ, ನಾಲ್ಕು ದಿನ ಆಯಿತು ನನ್ನ ತಂಗಿ ಕಾಣವಳ್ಳು, ಕಾಲೇಜ್ಗೂ ಹೋಗಿಲ್ಲ, ಅವ್ರ ದೋಸ್ತರ ಮನ್ಯಾಗೂ ಇಲ್ಲ ಅಂತ. ಏನು ಮಾಡ್ಬೇಕಂತ ದಿಕ್ಕ ತಿಳಿಲಾರ್ದಂಗೆ ಆಗೈತಪ್ಪ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಿಲ್ಲ?
ಹೋಗಿದ್ದೆ, ವಯಸ್ಸಿನ ಹುಡುಗಿ ಅದಾಳ, ಯಾವುದಾದ್ರೂ ಹುಡುಗನ ಜೊತೆ ಓಡ್ ಹೋಗಿರ್ಬೇಕು, ನಮಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ಲ ಅಂತ ವಾಪಸ್ ಕಳಿಸಿದ್ರು.
ಈ ಪೊಲೀಸರು ಅವ್ರು ಮಾಡೋ ಕೆಲಸ ನಿಯತ್ತಂಗೆ ಮಾಡಿದ್ರೆ ನಮ್ಮ ಸಮಾಜದಾಗ ಈ ರೇಪ, ಮರ್ಡರ, ಅತ್ತೆ ಇವೆಲ್ಲ ಯಾಕೆ ಹಾಕಿದ್ದು? ಯಾರೋ ಒಬ್ಬ ಪೊಲೀಸು ಮಾಡೋದ್ರಿಂದ ನಮ್ಮ ಸಮಾಜ ಮಂದಿ ಅವ್ರು ನಮ್ಮ ನಂಬಿಸೋದಕ್ಕೆ ಬಿಟ್ರು, ಏನು ಮಾಡಕ್ಕೆ ಬರೋದಿಲ್ಲ. ಆಯಿತು, ನಿಮ್ಮ ತಂಗಿದು ಫೋಟೋ, ನಂಬರು ಅವೆಲ್ಲ ಡೀಟೇಲ್ಸ್ ನಂಗೆ ವಾಟ್ಸಪ್ ಮಾಡು, ನಾನು ಹುಡುಕಿ ಕೊಡ್ತೀನಿ.
ಐತಿ. ಹಾಂ,
ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ, ನೋಡೋಣ ಏನಾಗತ್ತಾಗತ್ತೆ.
ಆಯ್ತು. ಹಾಂ, ಕಳ್ಸಿನ ನೋಡಪ್ಪ, ಬರ್ತೀನಿ.
ಬಂದದಪ್ಪ,
ಆಕೆ ಕಾಲೇಜಿಗೆ ಹೋಗಕ್ಕೆ ಒಂದು ಕಿಲೋಮೀಟ್ರ್ ದೂರ ನಡ್ಕೊಂಡು ಹೋಗಿ ಆಮ್ಯಾಗ ಬಸ್ ಹತ್ತಿದ್ಲು. ಸ್ವಲ್ಪ ನೋಡಿ ನಿನ್ನ ಇದು ಮಾಡಪ್ಪ,
ಆಯ್ತಾಯ್ತು, ನಾನು ನೋಡ್ಕೋತೀನಿ. ಹೋಗ್ಬಾ ಹೋಗ್ಬಾ.
ನಿನ್ನ ನಂಬಿನೋ ಬಸಣ್ಣ.
ಇಲ್ಲ ಇಲ್ಲ, ಹೋಗ್ಬಾ ರಮೇಶ್, ಹೋಗ್ಬಾ ಹೋಗ್ಬಾ. ಪೂಜಾ ಮ್ಯಾಲ ಅದಕ್ಕೆ ಇನ್ನೂ ಬರ್ವಳೆಗಳ ಏನಾರು ಸಿಕ್ತು ಏನಿಲ್ಲೋ? ಕೇಸ್ ಎವಿಡೆನ್ಸ, ಕೇಸ್ ಏನಾಯ್ತು? ಹೆಂಗಾರ ಮಾಡಿ ಕೇಸ್ ಗೆಲ್ಬೇಕು.
ಬಾಸ್, ನಂಗ್ ಮ್ಯಾಗ ಒಬ್ಬಾಕಿಗೆ ಕಳಿಸಿ ನೀವಿಬ್ರು ಟೈಮ್ ಪಾಸ್ ಮಾಡತ್ತೀರಿ ಇಲ್ಲ?
ಹ್ಞೂ ಯಾರು ಟೈಮ್ ಪಾಸ್ ಮಾಡ್ತಾರೆ ಪೂಜೆ?
ನೀವೇ
ನೀ ಅಂದ್ರೇನು, ನಿನ್ನ ಟ್ಯಾಲೆಂಟ್ ಅಂದ್ರೇನು? ಹಾಂ, ನೀನು ಒಬ್ಬಾಕಿನ ಕಳ್ಸಕ್ಕೆ ಒಂದೇ ಒಂದು ಕಾರಣ, ನಿನ್ನ ಕಣ್ಣು ಹದ್ದಿನ ಕಣ್ಣಿದ್ದಂಗ.
ನಿನ್ನ ಮೂಗು ಜರ್ಮನ್ ಶೆಪರ್ಡ್ ನಾಯಿ ಮೂಗಿದ್ದಂಗ.
ಬಾಸ್ ಅಂದ್ರ ನಾ ನಾಯಿ ಏನ್ರಿ?
ಏ ಹಂಗಲ್ಲ ಪೂಜಾ, ನಾಯಿ ಅಂದ್ರೆ ಆ ಜರ್ಮನ್ ಶೆಪರ್ಡ್ ನಾಯಿ ಅಂದ್ರೆ ಏನು ತಿಳ್ಕೊಂಡಿನಿ?
ಹ್ಮ್
ನಮ್ಮ ಇಂಡಿಯನ್ ಆರ್ಮಿ ಒಳಗ ಕೇಸ್ ಸಾಲ್ವ್ ಮಾಡಕ್ಕೆ ಇಟ್ಕೊಂಡಾರ ಅವನ್ನ.
ಹ್ಮ್
ಅಂತ ನಾಯಿ ನಿನ್ನ ಹೊಲ್ಸೇನಂದ್ರೆ ನೀ ಅಂತ ನಾಯಿ ಇರ್ಬೇಕು.
ಖುಷಿ ಆತ್ರಿ ಇವಾಗ.
ಮೇಡಮ್ ಅವ್ರ, ನಿಮ್ಗೆ ನಾಯಿ ಅಂದ್ರ ನೋಡ್ರಿ ಅವ್ರ.
ನಾ ದೊಡ್ಡ ನಾಯಿ, ನೀ ಸಣ್ಣ ನಾಯಿ, ಸುಮ್ಮನಿಂದ್ರು ಜೂಲಿ ನಾಯಿ.
ಹೋಗ್ಲಿ ಬಿಡು ಪೂಜಾ, ನಿಮ್ಮ ಮ್ಯಾಲೆ ಹೋಗಿದ್ದಲ್ಲ, ಏನಾದ್ರೂ ಎವಿಡೆನ್ಸ್ ಸಿಕ್ತಾ?
ಬಾಸ್, ಆ ಕಡೆ ಈ ಕಡೆ ಲಿಂಬೆಹಣ್ಣ ಹೆಂಚಿ ಜ್ಯೂಸ್ ಮಾಡ್ಕೊಂಡು ಕುಡ್ದಾರ ಕಾಣ್ತೈತಿ. ಮೈ ಬಿ ಅವ್ರ ಏನಾರ ಜ್ಯೂಸ್ ಗೀಸ್ ಪಾನ್ಕ ಗಿನ್ಕ ಮಾಡ್ಕೊಂಡು ಕುಡ್ದಿರ್ಬೇಕ್ರಿ. ಏನು ಸಿಗ್ಲಿಲ್ರಿ, ಮನಿಯೆಲ್ಲ ಭಾಳ ಹೊಲ್ಸಾಗೈತ್ರಿಪ್ಪ.
ಒಂದು ಕೆಲಸ ಮಾಡು ಪೂಜಾ, ನೀನು ಆಫೀಸ್ಗೆ ಹೋಗು. ನಾ ಅವ್ರ ಅಣ್ಣ ಹೇಳಿದಾಗ ಅವ್ರ ಮನೆಯಿಂದ ಎರಡು ಕಿಲೋಮೀಟ್ರ್ ಬಸ್ ಸ್ಟಾಪ್ ಐತಂತ, ಆ ಲೊಕೇಶನ್ಗೆ ಹೋಗಿ ಬರ್ತೀನಿ ಬರ್ತೀನಿ.
ಇಷ್ಟೋ ಮಟ್ಟ ನಾಯಿ ಅಂದ್ರಿ, ಹದ್ದಿನ ಕಣ್ಣಂದ್ರಿ, ಈಗ ನಾನ ಬರೋದು ಬ್ಯಾಡ್ರಿ.
ಅಲ್ಲಿ ಅಲ್ಲಿ ಬಿಸಿಲು ಭಾಳ ಐತಿ, ಅಲ್ಲಿ ಫ್ಯಾನ್ ಇಲ್ಲ, ನೀ ಟ್ಯಾನ್ ಅಕ್ಕಿ ಟ್ಯಾನ್ ಆದ್ರೆ ನಿನ್ನ ನಿನ್ನಷ್ಟಿಂದ ಬ್ಯಾನ್ ಮಾಡ್ತಾರೆ.
ಹಾಂ ಬ್ಯಾಡ ಹೇಳ್ರಿ, ನೀವು ಹೋಗ್ಬರ್ರಿ.
ಹಾಂ,
ಬಸ್ ಗಾಡಿ ಇಲ್ಲೇ ಸ್ಟಾಪ್ ಮಾಡ್ರಿ.
ಅವಳು ಮನೆಯಿಂದ ಬಸ್ ಸ್ಟ್ಯಾಂಡ್ ಇರೋದು ಎರಡು ಕಿಲೋಮೀಟ್ರ್
ಹಾ ರೀ.
ಅಂದ್ರೆ ಆಕಿ ಇಲ್ಲಿ ತನಕ ಬಂದಿದ್ದು ಕನ್ಫರ್ಮ್.
ಇಲ್ಲೇ ಅಂತ ಹೆಂಗ್ ಹೇಳ್ತೀರಿ ನೀವು? ಮುಂದೆ ಹೋಗಿರ್ಬೋದು, ಹಿಂದೂ ಹೋಗಿರ್ಬೋದು, ಕರೆಕ್ಟ್ ಇಲ್ಲೇ ಅಂತ ಹೆಂಗ್ ಹೇಳ್ತೀರಿ ನೀವು?
ಏ ಇನ್ಸ್ಟಾಗ್ರಾಮ್ ಇರೋದು ರೀಲ್ಸ್ ನೋಡಕ ಎಂಜಾಯ್ ಮಾಡಕ್ಕೆ ಅಲ್ಲ,
ಹ್ಮ್
ತಲೆ ಓಡಿಸ್ಬೇಕು.
ಹ್ಞೂ ರೀ.
ಸಂಗೀತನ ಮನೆಗೆ ಹೋಗಿ ಸರ್ಚ್ ಮಾಡ್ಬೇಕಾದ್ರೆ ಅಕ್ಕಿ ಕಡೆಯಿಂದ ಏನಾದರೂ ಕ್ಲೂ ಸಿಗ್ಬೋದಾ ಅಂತೇಳಿ ಆಕಿ ಇನ್ಸ್ಟಾಗ್ರಾಮ್ I D open ಮಾಡಿದಾಗ ಅಕ್ಕಿ ಸೆಲ್ಫಿ ಹೊಡ್ಕೊಂಡು ಫೋಟೋ ಇನ್ಸ್ಟಾಗ್ರಾಮ್ದಾಗ ಅಪ್ಲೋಡ್ ಮಾಡಿದ್ದು ಇದೇ ಜಾಗ, ಲಾಸ್ಟ್ ಜಾಗ. ಇಲ್ಲಿಂದ ಆಕಿ ಬಸ್ ಸ್ಟ್ಯಾಂಡ್ಗೆ ಹೋಗಿಲ್ಲ.
ಏ ಭಾರಿ ಬಾಸ್ ರೀ ನೀವು, ಭಾರಿ ಸೂಪರ್ ನೋಡ್ರಿ ನೀವು, ಭಾರಿ ವಿಚಾರ ಮಾಡ್ತೀರಿ ಅಂದ್ರೆ.
ಇದು ನೀ ಹೊಗಳು ಟೈಮು ಅಲ್ಲ, ನೀನು ಹೊಗಳಿಕೆ ಕೇಳಿ ನಾ ಖುಷಿ ಪಡೋ ಟೈಮು ಅಲ್ಲ.
ಹ್ಮ್
ಈಗ ಇಲ್ಲಿಂದ ಲೆಫ್ಟು ಅಥವಾ ರೈಟು ಯಾವ್ಯಾವ ಸ್ಪಾಟ್ ಬರ್ತವೆ?
ಹ್ಮ್ ಬಾಸ, ಲೆಫ್ಟ್ ಹೋದ್ರ ಗುಡಿ ಸಿಗ್ತೈತ್ರಿ, ರೈಟ್ ಹೋದ್ರ ಹಳ್ಳ ಬರ್ತೈತ್ರಿ.
ಹಳ್ಳ.
ಹಳ್ಳದ ಕಡೆ ಹೋದ್ರ ಏನಾದ್ರೂ ನಿಮ್ಗೆ ಕ್ಲೂ ಸಿಗ್ಬೋದ್ರಿ.
ಯಪ್ಪ, ಅಲ್ಲಿ ಕ್ಲೂ ಸಿಗಂಗಿಲ್ಲ.
ಹಾ
ಈಗೆಲ್ಲ ಹೆಣ್ಮಕ್ಳು ಅರಿವಿ ಹೋಗಿತಿರ್ತಾರಲ್ಲ, ಅರಿವಿ ಸಿಗ್ತಾವೆ. ಅಲ್ಲೆಲ್ಲ ರೈತರು ದನ ತುಳಿತಿರ್ತಾರ, ಹೆಣ್ಮಕ್ಳೆಲ್ಲ ಬಟ್ಟೆ ಒಗಿತಿರ್ತಾರ. ಅಲ್ಲಿ ಯಾವ ಕಿಡ್ನಾಪ್ ಮಾಡ್ತಾನೋ? ಯಾ detective ಕೆಸವಾಯಿನಿ ಡಿಟೆಕ್ಟ್ ಆಗೋದಿಲ್ಲ.
ಅಲ್ರಿ, ಹಳ್ಳದ ಕಡೆ ಸಿಗ್ಬೋದಂತ ನನ್ನ ವಿಚಾರ ರೀ.
ಲೆಫ್ಟಿಗೆ ಏನೈತಂದಿ?
ಲೆಫ್ಟ್ ಹೋದ್ರ ಗುಡಿ ಸಿಗ್ತೈತ್ರಿ, ರೈಟಿಗೆ ಹೋದ್ರ ಹಳ್ಳ ಬರ್ತೈತ್ರಿ.
ಗುಡಿ. ಹತ್ರ ಹಿಂದೆ ಹೋದ್ರ ಸ್ಮಶಾನ.
ಹ್ಮ್
ಹತ್ತು ಗಾಡಿ.
ಏ ಮುಂಜೆ ಮುಂಜಾನೆ ಯಾರು ಬರ್ತಾರ್ರಿ? ನೀವು ಹೋಗಿ ಬರ್ರಿ, ನಾ ಬರಂಗಿಲ್ಲ.
ಏ ನಾವು ಜಾತಕ ಟೈಮಿಂಗ್ಸ್ ನೋಡ್ಕೊಂಡ ಶುಭ ಸಮಾರಂಭ ಕೊಂತೀವಿ ಅನ್ಲೆ. ನಾವು detective, ಒಂದು ಕೇಸ್ ಎನ್ಕ್ವೈರಿ ಮಾಡಕತ್ತೀವಿ, ಒಂದು ಟೈಮಿಂಗ್ಸು ಜಾತಕ ನೋಡಬಾರ್ದು. ಹತ್ತು ಗಾಡಿ.
ಏ ಮುಂಜೆ ಮುಂಜಾನೆ ಬೆಳಿಗ್ಗೆ ಚಲೋ ಆಯ್ತಪ್ಪ ಇವ್ರದ.
ಒಂದು ಕೆಲಸ ಮಾಡು, ನೀನು ಈ ಕಡೆ ಹೋಗು, ನಾ ಈ ಕಡೆ ಹೋಗ್ತೀನಿ.
ಏ ಆ ಕಡೆ ಬ್ಯಾಡ್ರಿಪ್ಪ, ನಂಗೆ ಭಾಳ ಅಂಜಿಕ್ ಬರ್ತೈತೆ, ಆ ಕಡೆ ಹೋಗಂಗಿಲ್ರಿ ನಾ.
ಹಿಂಗಂದ್ರೆ ಹೆಂಗೆ detective ಆಗ ಅವನಿ?
ಏ ಹಂಗ್ಯಾಕೆ ಮಾಡ್ತೀರಿ, ನಂಗೆ ಆ ಕಡೆ ಆಗುಲ್ರಿ.
ಈ ಕಡೆ ಹೋಗು.
ಏನು ಮಾರಾಯ detective ಇಂತಲ್ಲಿ ತಂದು ಬಿಟ್ಟಾನು. ಅವ್ನು ಅವನು ದೇವ್ ದೇವ್ ಹಿಡ್ಕೊಂಡ್ರೆ ನನ್ನ ಯಾವಾರ ಬಿಡ್ಸಾಕ್ ಬರ್ತಾನೋ ಇಲ್ಲಿ ಆಫೀಸ್ದಾಗ ಕುಂತ ಅಲ್ಲಿ ಹೋಗ ಇಲ್ಲಿ ಹೋಗ. ಅಯ್ಯಪ್ಪ ನಿನ್ನೆ ಮುಚ್ಚಿದ್ದ. ಅಯ್ಯಪ್ಪ ಅಯ್ಯಪ್ಪ
ಓ ಏನಾತು ಮಾರಣ?
ಅಯ್ಯಪ್ಪ, ಅಲ್ಲೇನೋ ಜಿಗದಂಗ ಆತ್ರಿ ನನ್ನ ಮ್ಯಾಲ.
ಎಲ್ಲಿ?
ಅಲ್ಲೇ ರೀ.
ಏ ಈ ನಮ್ಮನೆ ಎದುರು ಯಾವ detective ಅಂತಾರೋ ನಿನಗೆ?
ಏ ನಂಗೆ ಆಗುದ್ ಬ್ಯಾಡ್ರಿ, ನಾ ಬರಂಗಿಲ್ಲ ನಿಮ್ ಹಿಂಬಾಲೆ.
ನಿನಗೆ ಗೆಡ್ಡಿ ಗೆಡ್ತನ. ಈಗ ನೀವು ಒಬ್ಬನ ಹೋದ್ರೆ ಅದ್ರತಿಲೋ ಎದ್ರ ಬೇಡ, ನಾನು ಇರ್ತೀನಿ ನಿಂಬಲ್ಲೇ.
ಹ್ಮ್ ಹ್ಞೂ ರೀ ಬಾಸ್.
ಏನ ಈಗ ಇನ್ನೊಂದು ಜಾಗ ಐತಿ, ಆ ಜಾಗ ಸರ್ಚ್ ಮಾಡ್ಕೊಂಬರ್ನು.
ಹಾಂ ಹಾಂ
ಆ ಜಾಗ ಸರ್ಚ್ ಮಾಡ್ಕೊಂಬಂದು ಇಲ್ಲಿಂದ ಜಾಗ ಕಿತ್ಬಿಡ್ನು.
ಹೋ ಮತ್ತೆ ಹೋಗ್ಬೇಕ್ರಿ ಬಾಸ್ ಮುಂದೆ.
ನಾ ಇರ್ತೀನ ಹಿಂಬಲೆ ನೋಡಿ.
ಹ್ಞೂ ಬರ್ತೀನಿ ರೀ. ಕೊಂಬಂದ್ರಿ ಇಲ್ಲಿ ರಾತ್ರಿ ದೆವ್ವ ಹೊತ್ತು ಕಾಡಾಕತ್ರ
ಏ detective ಲೇ, ನಾವು ನಾವ ದೇವ್ ಇದ್ದಂಗೆ, ನಮಗೆ ಆ ದೇವ್ ಹಿಡಿತಾವ ಬಾ.
ಅಲ್ರಿ ಬಾಸ. ಇಲ್ಲಿ ಬಂದೀವ್ ಕರೆ, ಆದ್ರ ಒಂದು ಸುಳಿವು ಸಿಗುವಲ್ತ ಇಲ್ಲಿ.
ಅಪ್ಪ ನಾವು detective, ನಾವೆಲ್ಲಿ ಅಡ್ಡಾಡ್ತೀವಿ, ಯಾವ ಕೇಸ್ ಹ್ಯಾಂಡ್ಲ್ ಮಾಡಕತ್ತೀವಿ, ಒಂದು ಕೇಸ್ ಹ್ಯಾಂಡ್ಲ್ ಮಾಡಕತ್ತೀವಿ ಅಂದ್ರೆ ಅದ್ರ ಬಗ್ಗೆ ಸುಳಿವು ಸಿಗ್ತೈತಿ ಅಂತ ಅದೇ ಲೊಕೇಶನ್ಗೆ ಹೋಗ್ಬೇಕಂತೇನಿಲ್ಲ.
ಹಾಂ
ನಾವು ಯಾವ ಲೊಕೇಶನ್ದಾಗ ಅಡ್ಡಾಡ್ರು ಒಂದು ಸುಳಿವು ಸಿಕ್ಕರೆ ಸಾಕು, ನಮಗೆ ಆ ಕೇಸ್ ಗೆದ್ದಂಗೆ. ನಾವೆಲ್ಲ ಕಡೆ ಅಡ್ಡಾಡ್ಬೇಕಾಗತ್ತೆ. ನೀವು ಉಪಯೋಗ ಮಾತಾಡಕ್ಕೆ ಹೋಗ್ಬೇಡ.
ಆಯ್ತು ಬಾಸ್, ಮಳಿ ಬಂದಂಗ ಆತ ಅವನು. ಲಘು ಹೋಗೊಂಡ್ ಬರ್ರಿ.
ನೋಡಿ ಒಂದು ಬರಾಕತ್ತಿ ನೋಡಿ ಹೋಗೋಣ.
ಈ ಕಾಲೇಜಿಗೆ ಹೋಗಕ್ಕೆ ಒಂದು ಕಿಲೋಮೀಟ್ರ್ ದೂರ ನಡ್ಕೊಂಡು ಹೋಗಿ ಆಮ್ಯಾಗ ಬಸ್ ಹತ್ತಿದ್ಲು. ಸ್ವಲ್ಪ ನೋಡಿ ನಿನ್ನ ಇದು ಮಾಡು.
ಹಾಂ, ಆ ಸಂಗೀತನ ಇನ್ಸ್ಟಾಗ್ರಾಮ್ ಓಪನ್ ಮಾಡು. ಇನ್ಸ್ಟಾಗ್ರಾಮ್ ಕಿಕ್ ಕಿಕ್ ತೆಗಿಲೆ, ಬಡ ಬಡ. ಇದೆ ಇದೆ ಇದೆ.
ಬಸ್ ಇದ್ ನೋಡಿ.
ಆ ಫೋಟೋದಾಗಿರೋ ವೇಲು, ಈ ವೇಲು ಎರಡು.